Hi, hello, good morning everyone, welcome back to Neethusanjuachar vlogs. ಇವತ್ತು ನಾವು ಹೊರಗಡೆ ಹೋಗ್ತಾ ಇದ್ದೀವಿ, ಬಟ್ ಎಲ್ಲಿ ಅಂತ ನನಗೂ ಕೂಡ ಗೊತ್ತಿಲ್ಲ. ನಾನು ಮಲ್ಕೊಂಡಿದ್ದೆ, ಸಂಜು ಕಾಲ್ ಮಾಡಿಬಿಟ್ಟು ರೆಡಿಯಾಗು ಹೊರಗಡೆ ಹೋಗೋಣ ಅಂತಂದರು. ನಾನಿವತ್ತೇನು ಇಲ್ಲ ಅಂದರೆ ಆ್ಯನಿವರ್ಸರಿ, ಬರ್ಡೇ ಅಥವಾ ಬೇರೆ ಏನಾದರೂ ಫಂಕ್ಷನ್ಸ್ ಏನೂ ಇಲ್ಲ. ಸೊ ನಾನು ಎಲ್ಲಿಗೆ ಏನು ಅಂತಂದೆ, ಯಾವುದೋ ಒಂದು ಪ್ಲೇಸ್ ಹೇಳಿದ್ರು, ನನಗೆ ಅದು ಗೊತ್ತಾಗಲಿಲ್ಲ. ನನಗೆ ಗೂಗಲಲ್ಲೂ ಸರ್ಚ್ ಮಾಡಿದೆ, ಬಟ್ ಅದು ನನಗೆ ಅಷ್ಟೇನು ಅರ್ಥ ಆಗಲಿಲ್ಲ. ಹೋಗೋಣ ರೆಡಿ ಆಗು ಅಂತಂದರು. ಬಟ್ ಎಲ್ಲಿ ಅಂದರೆ ಶ್ರೀರಂಗಪಟ್ಟಣಕ್ಕೆ ಹೋಗ್ತಾ ಇದ್ದೀವಿ. ಬಟ್ ಶ್ರೀರಂಗಪಟ್ಟಣದಲ್ಲಿ ಯಾವ ಪ್ಲೇಸ್ಗೆ ಹೋಗ್ತಿದ್ದೀವಿ ಅಂತ ಗೊತ್ತಿಲ್ಲ ಇನ್ನೂ. ಸೊ ನೋಡೋಣ, ಅದಕ್ಕೆ ನಾನು ಇವತ್ತು ರೆಡಿ ಆಗಿದ್ದೀನಿ. ಅಂದರೆ ಅಲ್ಲಿ ಪ್ಲೇಸಸ್ ಚೆನ್ನಾಗಿದೆಯಂತೆ, ಸೊ ರೀಲ್ಸ್ ಮಾಡ್ಬೋದು ರೆಡಿ ಆಗು ಅಂತಂತ ಹೇಳಿದ್ರು. ಸೊ ಹಾಗಾಗಿ ನಾನು ರೆಡಿ ಆಗಿದ್ದೀನಿ. ಸಂಜು ಇನ್ನೂ ಬಂದಿಲ್ಲ, 2 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ರು. ಆಮೇಲೆ ನಾವು ಹೊರಡೋದು ಒಂದು 2 ಗಂಟೆ 3 ಗಂಟೆ ಆಗುತ್ತೆ ಅಂತಂದರು. ನನಗೆ ಸಂಜು ಹೇಳಿದ್ದು ಕಾಲ್ ಮಾಡಿ 12:30ಗೆ. ಬಟ್ ನಾನು ಅಷ್ಟು ಹೊತ್ತಿಗೆ ರೆಡಿ ಆದರೆ ಸುಮ್ಮನೆ ಇರಿಟೇಟು. ರೆಡಿಯಾಗಿ 3 ಅವರೆಲ್ಲ ವೆಯ್ಟ್ ಮಾಡೋದಕ್ಕಾಗಲ್ಲ. ರೆಡಿಯಾಗಿ ಜಸ್ಟ್ ಹಿಂಗೆ ರೆಡಿಯಾಗಿ ಹಿಂಗೆ ಹೊರಟ್ರೇ ಅದೊಂಥರ ಏನೋ ಸರಿ. ರೆಡಿಯಾಗಿ ವೆಯ್ಟ್ ಮಾಡಬೇಕು ಅಂತಂದರೆ ನನಗಂತೂ BPನೇ ಏರೋಗುತ್ತೆ, ಫುಲ್ಲು ಸಿಟ್ಟು ಬಂದುಬಿಡುತ್ತೆ ನನಗೆ. ಸೊ ಹಾಗಾಗಿ ನಾನು ಸರಿ ಆಯಿತು ಅಂತ ಅಂದ್ಬಿಟ್ಟು ಇವಾಗ ಫ್ರೆಶ್ ಅಪ್ ಆಗಿ ರೆಡಿ ಆಗಿದ್ದೀನಿ. ಅಂದರೆ ಇವಾಗ ಆಲ್ರೆಡಿ ಟೈಮ್ ಇನ್ನೊಂದು 1 ಅವರ್ ಅಷ್ಟೇ, ಇನ್ನೊಂದು 1 ಅವರ್ ಹಾಫ್ ಆನ್ ಅವರಲ್ಲೆಲ್ಲ ಸಂಜು ಬರ್ತಾರೆ. ಸೊ ಅವ್ರು ಬಂದು ರೆಡಿಯಾಗಿ ಹೊರಡೋಷ್ಟೊತ್ತಿಗೆ ಅಟ್ಲೀಸ್ಟ್ 1 ಅವರ್ ಆದರೂ ಆಗೇ ಆಗುತ್ತೆ. ಸೊ ಸರಿ ಅಂತ ಅಂದ್ಬಿಟ್ಟು ನಾನು ರೆಡಿ ಆಗಿದ್ದೀನಿ, ಹೊರಡಬೇಕು. ಬಟ್ ಎಲ್ಲಿ ಪ್ಲೇಸು ಏನು ಅಂತ ನನಗೂ ಗೊತ್ತಿಲ್ಲ, ಬಟ್ ಅಲ್ಲಿ ಏನಿದೆ ಏನು ಅಂತಲೂ ಗೊತ್ತಿಲ್ಲ ನನಗೆ ಹೇಳೋದಕ್ಕೆ. ಸೊ ಅದಕ್ಕೆ ಅಲ್ಲೇ ಹೋಗ್ತೀನಲ್ವ, ಸೊ ಅಲ್ಲೇ ನೋಡಿ. ಆ್ಯಂಡ್ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದೀರೋ, ಸೊ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅಲ್ಲಿ ಕಾಣ್ತಿರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋದ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೌಂಡು ಗೈಸ್, ಅದೇ ನಾನು ಹೋದ ವ್ಲಾಗಲ್ಲಿ ಹಾಕಿದ್ದೆ, ಕಿಟಕಿನ ಬಂದು ಹಕ್ಕಿ ಕುಟ್ಕುತ್ತೆ ಅಂತ. ಸೊ ಅದು ಇವಾಗ ತುಂಬ ಜಾಸ್ತಿನೇ ಆಗಿಬಿಟ್ಟೈತೆ, ಯಾಕೆ ಅಂತಲೇ ಗೊತ್ತಿಲ್ಲ. ಹಾಲಲ್ಲೂ ಅಷ್ಟೇ, ರೂಮಲ್ಲೂ ಅಷ್ಟೇ, ಅಡುಗೆ ಮನೆಯಲ್ಲೂ ಅಷ್ಟೇ, ಸುಮ್ಮನೆ ಕುಟ್ಕೊತಾನೆ ಇರುತ್ತೆ. ಇವತ್ತು ಬೆಳಗ್ಗೆ 6 ಗಂಟೆಗೆ ಎದ್ದಿದ್ದೀನಿ ನಾನು. ಆ್ಯಕ್ಚುಲಿ 6 ಗಂಟೆಗೆಲ್ಲ ನಾನು ಎದ್ದೊಳೋದೇ ಇಲ್ಲ. ಏನಕ್ಕೆ 6 ಗಂಟೆಗೆ ಎದ್ದೆ ಅಂದರೆ ಅದು 6 ಗಂಟೆಗೆ ಸ್ಟಾರ್ಟ್ ಮಾಡ್ಕೊಬಿಟ್ಟೈತೆ ಕುಟ್ಕೋದನ್ನ. ಇನ್ನೊಂದು ಹಕ್ಕಿ ಇತ್ತು ಅವತ್ತು ವೀಡಿಯೋದಲ್ಲಿ ಹಾಕಿದ್ನಲ್ಲ, ಅದು ಬರೀ ಮಾರ್ನಿಂಗ್ ಈವ್ನಿಂಗ್ ಅಷ್ಟೇ ಅದು ಸೌಂಡ್ ಮಾಡ್ತಿದ್ದು. ಬಟ್ ಇದ್ಯಾವುದು ಗುಬ್ಬಚ್ಚಿನೋ ಗೂಬೇನೋ ಯಾವುದೋ ನನಗೆ ಗೊತ್ತಿಲ್ಲ. ಅದು ನಾವು ಹೋದರೆ ಮಾತ್ರ ಅದು ಹೋಗುತ್ತೆ, ಇಲ್ಲಾಂದರೆ ನೋಡಿ ಸೌಂಡ್ ಕೇಳಿಸ್ತಿದೆ ಅನಿಸುತ್ತೆ, ಕುಟ್ತಾನೆ ಇದೆ. ಯಪ್ಪ, ನನಗೆ ಭಯ ಎಲ್ಲಿ ಗ್ಲಾಸ್ ಹೊಡೆದೋಗ್ಬಿಡುತ್ತೋ. ಸುಮ್ಮನೆ ಹಾಲಲ್ಲೂ ರೂಮಲ್ಲೂ ಮತ್ತು ಅಡುಗೆ ಮನೇಲೂ 3 ಕಡೆನೂ ಗ್ಲಾಸ್ ಏನಾದರೂ ಒಡೆದೋದ್ರೆ ಸುಮ್ಮನೆ ನಮ್ಮೇಲೆ ಬರುತ್ತೆ. ಸುಮ್ಮನೆ ಯಾರು ಅದು ರೆಡಿ ಮಾಡಿಸ್ತೀವಿ, ಓಕೆ ಫೈನ್, ಮತ್ತೇನು ಕೂಡ ಅದು ಹಂಗೆ ಮಾಡ್ತಾಯಿದ್ರೆ ಅದಕ್ಕೆ ಏನು ಮಾಡಬೇಕು ಅಂತ ನಂಗೆ ಗೊತ್ತೇ ಆಗ್ತಾಯಿಲ್ಲ. ಗ್ರಿಪ್ ಅಂತ ಗ್ರಿಪ್ ಏನಿಲ್ಲ, ಬಟ್ ಆದರೂ ಅದು ಕುತ್ಕೊಂಡು ಚೆನ್ನಾಗೇ ಕುಟ್ತೈತೆ. ನನಗಂತೂ ಇರಿಟೇಟ್ ಅಂದರೆ ಇರಿಟೇಟು. ವೀಡಿಯೋಸ್ ಕೂಡ ನಾನು ಮಾಡ್ತಾಯಿಲ್ಲ, ಸ್ವಲ್ಪ ಹೆಲ್ತ್ ಸರಿ ಇರಲಿಲ್ಲ ಅಂದ್ಬಿಟ್ಟು. ಕೇಳಿಸ್ತಾ ಇರ್ಬೋದು ಅನಿಸುತ್ತೆ ನಿಮಗೆ, ಅದು ಜೋರಾಗೆ ಕುಟ್ಕುತ್ತೆ ಗೈಸ್. ಸೊ ಅದಕ್ಕೆ ನನಗೆ ಭಯ, ಎಲ್ಲಿ ಒಡೆದೋಗ್ಬಿಡುತ್ತೋ ಏನೋ ಎತ್ತೋ ಅಂತ. ಎವ್ರಿ ಡೇ ನನಗೆ ಅದೇ ಎದ್ದೇಳ್ಸೋದಾಗ್ಬಿಟ್ಟೈತೆ. 6 ಗಂಟೆಗೆ ಎದ್ದು, ನಿನ್ನೆನೂ ಅಷ್ಟೇ ಟಿಫನು ಮಾಡಿ ನಾನು ಬಾಕ್ಸಿಗೂ ಕೂಡ ರಸಮ್ ಮಾಡಿದೆ. ಸೊ ಅದು ಎದ್ದೇಳಿಸ್ತೈತಲ್ಲ ಬೇಗ ಬೇಗ, ಸೊ ಎದ್ದು ಮಾಡ್ತಾಯಿದ್ದೀನಿ. ನಮಗೊಂಥರ ಅದೇ ಅಲಾರಾಮ್ ಆಗಿಬಿಟ್ಟೈತೆ ಇವಾಗ ಇವಾಗ, ಅದೇ ಎಬ್ರಿಸ್ತಾ ಇರೋದು ನಮ್ಮನ್ನು. ಆದರೆ ಇರಿಟೇಟ್, ತುಂಬ ಇರಿಟೇಟ್ ಆಗುತ್ತೆ ಬೆಳಗ್ಗೆ. ನನಗೆ ಹೆಂಗಪ್ಪ ಎದಳ್ಳಿ ಅನ್ಸುತ್ತೆ, ಹಿಡ್ಕೊಂಡು ಹೊಡೆದು ಬಿಡೋಷ್ಟು ಕೋಪ ಹತ್ತುತ್ತೆ. ಬಟ್ ಏನಂದರೆ ಅದು ನಮ್ಮ ಕೈಗೆ ಸಿಗಲ್ವಲ್ಲ, ಹಾಗೂ ನಾನು ಈಚೆ ಹೋಗ್ತೀನಿ, ಪುರ್ರಂತ ಆರೋಗುತ್ತೆ ಅದು. ಏನು ಮಾಡೋದು ಅಯ್ಯಪ್ಪ. ಸೊ ಸಂಜು ಬಂದ ಅನಿಸುತ್ತೆ, ಗಾಡಿ ಸೌಂಡ್ ಬಂತು, ನೋಡೋಣ. ಎಸ್, ಬಂದ ಸಂಜು. ಗೈಸ್, ಇವಾಗ ಜಸ್ಟು ಸಂಜು ಬಂದ. ಸಂಜು ಕೂಡ ಫ್ರೆಶ್ ಅಪ್ ಆಗಬೇಕು, ಫ್ರೆಶ್ ಅಪ್ ಆದಮೇಲೆ ಹೋಗೋದೇನೆ. ಬಟ್ ಎಲ್ಲಿ ಏನು ಅಂತ ಗೊತ್ತಿಲ್ಲ. ಯಾವುದಾದ್ರು ಪ್ಲೇಸು ಗೊತ್ತಿಲ್ಲ, ಅವನೇ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇರೋದು, ಗೊತ್ತಿಲ್ವಂತೆ. ಡವ್ವು ಡವ್ವು ಗೈಸ್ ಅವನು. ಎಲ್ಲಿಗೆ ಹೋಗ್ತೀವಿ ಅನ್ನೋದನ್ನ ತೋರಿಸ್ತೀನಿ, ನನಗೂ ಕೂಡ ಗೊತ್ತಿಲ್ಲ. ಆ್ಯಂಡ್ ಇನ್ನೊಂದು, ನಾನು ಶ್ರೀರಂಗಪಟ್ಟಣದಲ್ಲಿ ನಾನು ಯಾವ ಪ್ಲೇಸಸ್ಗೂ ಕೂಡ ಹೋಗಿಲ್ಲ. ಅಲ್ಲಿ ಟೆಂಪಲ್ ಎಲ್ಲ ತುಂಬ ಚೆನ್ನಾಗೈತೆ ಅಂತ ಹೇಳ್ತಾ ಇದ್ರು ಫ್ರೆಂಡ್ ಸರ್ಕಲಲ್ಲಿ. ಬಟ್ ಏನಂತಂದರೆ ನಾನು ಟೆಂಪಲ್ಗೆ ಹೋಗಂಗಿಲ್ಲ, ಸೊ ಹಾಗಾಗಿ ಟೆಂಪಲ್ಗೆಲ್ಲೂ ಹೋಗ್ತಾಯಿಲ್ಲ, ಬೇರೆ ಪ್ಲೇಸು, ಬಟ್ ಅದು ಯಾವುದು ಅಂತಲೂ ಕೂಡ ಗೊತ್ತಿಲ್ಲ. ಸೊ ಸಂಜು ಕೂಡ ಬಂದಿದ್ದಾನೆ, ಇವಾಗ ಫ್ರೆಶ್ ಅಪ್ ಆಗಿ ಹೊರಡೋದೇನೆ. ಸೊ ಹೊರಡಬೇಕಾದ್ರೆ ಸಿಗ್ತೀನಿ ನಾನು. ಊಟ ಮಾಡಬೇಕು ಗೈಸ್, ಇವಾಗ ಊಟ ಮಾಡ್ಕೊಂಡು ಹೊರಡಬೇಕು. ಆ್ಯಂಡ್ ಇನ್ನೊಂದು ವಿಷಯ ಹೇಳಬೇಕು, ಎಲ್ಲ ಡೈಲಿ ವ್ಲಾಗ್ ಡೈಲಿ ವ್ಲಾಗ್ ಅಂತ ಹೇಳ್ತೀರಾ, ಅಂದರೆ ಡೈಲಿ ವ್ಲಾಗು ನೋಡೋದಕ್ಕೆ ಬೋರ್ ಆಗುತ್ತೆ ಅಂತ. ನೀವು ಅದನ್ನು ಪೂರ್ತಿ ನೋಡಿ, ಯಾಕಂದರೆ ನಾನು ಏನೋ ಒಂದು ಕಂಟೆಂಟ್ ಇಲ್ಲದೆ ಅಥವಾ ಏನೋ ಮಾತಾಡ್ದೇ ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋದಿಲ್ಲ. ಅಂದರೆ ನಾನಲ್ಲಿ ಹೇಳಿದ್ದೀನಿ, ಯಾರೋ ನನಗೆ ಅದು ದೇವ್ರದ್ದು ಸ್ಟ್ಯಾಂಡ್ ಕೇಳಿದ್ರಲ್ಲ, ಸೊ ಹಾಗಾಗಿ ನಾನು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಅವ್ರಿಗೆ ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ ಏನಾಗುತ್ತೆ ಏನು ಅಂತ. ನೀವು ನೋಡ್ದೇನೆ ಸುಮ್ಮನೆ ಅದು daily vlog daily vlog sis bore bore ಅಂತಂದರೆ ಪ್ಲೀಸ್ ದಯವಿಟ್ಟು ಫುಲ್ ನೋಡಿ, ಫುಲ್ ನೋಡಿ ಕಮೆಂಟ್ ಮಾಡಿ. ನೀವು ಅರ್ಧ ಬರ್ಧ ನೋಡಿ ಕಮೆಂಟ್ ಮಾಡಿದ್ರೆ ಸುಮ್ಮನೆ ಕಮೆಂಟ್ ನೋಡಿದಾಗ ನಮಗೂ ಒಂಥರ ಅನಿಸುತ್ತೆ. ಅದು ನಾನು ಆ್ಯಕ್ಚುಲಿ ವ್ಲಾಗ್ನ ಮಾಡ್ತಾ ಇರಲಿಲ್ಲ, ಬಟ್ ಅವ್ರು ಅದನ್ನು ಕೇಳಿದ್ರಲ್ಲ ಅನ್ನೋದಕ್ಕೋಸ್ಕರ ನಾನು ಮಾಡಿದ್ದೆ. ಯಾಕಂದರೆ ನನಗೆ ತುಂಬ ಹೊಟ್ಟೆ ನೋವು ಅಂತ ನಾನು ಮಲ್ಕೊಂಡಿದ್ದೆ, ಮಾಡೋ ಅವಶ್ಯಕತೆ ಇರಲಿಲ್ಲ. ಬಟ್ ಅವ್ರು ಕೇಳ್ತಿದ್ರಲ್ಲ, ಇರು ಹೇಳೋಣ, ತಗೋತಾರೆ ಅಂತ ಬೈ ಮಾಡಿಬಿಡ್ತಾರಲ್ವ ಏನೇ ಆದ್ರೂ ಅವ್ರಿಗೆ ಅವಶ್ಯಕತೆ ಇದ್ದರೆ, ಸೊ ಇರಲಿ ಅಂತ ನಾನು ಅವ್ರಿಗೆ ಅದ್ರ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ದು. ಸೊ ಫುಲ್ ನೋಡಿ ಕಮೆಂಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಾನು ಇವಾಗ ವ್ಲಾಗು ಜಾಸ್ತಿ ಕಂಟೆಂಟಂದು ಹಾಕ್ತಾ ಇಲ್ಲ, ಹೌದು. ಇವಾಗ ನಾನು ಕಂಟೆಂಟ್ ವೀಡಿಯೋಸ್ ಯಾವುದೂ ಮಾಡೋದಿಲ್ಲ, ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ್ರಿಂದ. ನಾನು ಹೊರ್ಗಡೆ ಹೋಗ್ತೀನಲ್ಲ ಔಟ್ಸೈಡ್ಗಳು, ಸೊ ಅದೇ ವ್ಲಾಗ್ ಇನ್ಮೇಲೆ ಹಾಕೋದು. ಅದು ಎಷ್ಟು ದಿನ ಆದರೂ ಪರವಾಗಿಲ್ಲ, ಇನ್ಮೇಲೆ ವ್ಲಾಗ್ ಜಾಸ್ತಿ ಮಾಡೋದಿಲ್ಲ ನಾನು. ಸೊ ಓಕೆ ಫೈನ್, ಸಂಜು ರೆಡಿಯಾಗಿ ಹೊರಡ್ಬೇಕಾದ್ರೆ ಸಿಗ್ತೀನಿ ನಾನು. ಗೈಸ್, ನಮ್ದು ಇವಾಗ ರೆಡಿ ಆಯಿತು, ನಾವು ಹೊರಡ್ತಾ ಇದ್ದೀವಿ. ಈ ಹಕ್ಕಿ ಇನ್ನೂ ಕುಟ್ತಾನೆ ಐತೆ. ನಾವು ಇದ್ದೇನೆ ಅದೊಂಚೂರು ಹೆದ್ರಿಕೊಳ್ಳೋದಿಲ್ಲ. ಇನ್ನು ನಾವು ಹೋಗ್ಬಿಟ್ಟು ಬರೋಷ್ಟೊತ್ತಿಗೆ ಗ್ಲಾಸ್ನೆಲ್ಲ ಹೊಡೆದಾಕ್ಬಿಟ್ಟು ಮಡ್ಬಿಟ್ಟಿರ್ತದೇನೋ.
ಬಿಸಿಲು ಗಾಯ್ಸ್, ಬಿಸಿಲು. ನಾನು ಬಟ್ಟೆ ಒಗ್ದಾಗ ಮಾತ್ರ ಮಳೆ. ಅದೇನೋ ಗೊತ್ತಿಲ್ಲ ಗೈಸ್, ನಾನು ವ್ಲಾಗ್ ಮಾಡಬೇಕು ಅಂದಾಗ್ಲೇ ಸಂಜು ಕಾಲ್ ಬರುತ್ತೆ. ಸೊ ನಾವಿವಾಗ ಹೊರಟ್ವಿ. ನಾವು ಗಾಡಿನ ಸ್ಪೀಡಾಗಿ ಓಡಿಸ್ತಿರೋದಕ್ಕೆ ಫೋನ್ ಬಿದ್ದೋಗುತ್ತೆ ಅಂತ ಭಯ ಆಗ್ತಿತ್ತು. ಆ್ಯಂಡ್ ಹಂಗೆ ಇದು ಹೆಲ್ಮೆಟ್ ಲಾಕ್ ಇದೆಯಲ್ಲ, ಅದು ಬಂದು ಬಂದು ಮುಂದೆ ಬರ್ತಾನೆ ಇತ್ತು. ಆ್ಯಂಡ್ ನಾವು ಹಂಗೆ ಪೆಟ್ರೋಲ್ ಹಾಕ್ಸೋಣ ಅಂತ ಹೋದ್ವಿ. ಪೆಟ್ರೋಲ್ ಹಾಕ್ಸ್ಕೊಂಡು ಓಡ್ತಾ ಇದ್ದೀವಿ ಇವಾಗ ನಾವು. ಹಂಗೆ ಸಂಜು ಸ್ವಲ್ಪ ಕೆಲಸ ಇತ್ತು ಅಂತ ಕೆನರಾ ಬ್ಯಾಂಕಿಗೆ ಹೋದ್ವಿ ನಾವು. ಕೆನರಾ ಬ್ಯಾಂಕಲ್ಲಿ ಸಂಜು ಮ್ಯಾನೇಜರ್ನ ಮೀಟ್ ಮಾಡಬೇಕಾಗಿತ್ತು ಅಂತ ಒಳಗೆ ಹೋದರು. ಅದಕ್ಕೆ ನಾನು ಸ್ವಲ್ಪ ಈಚೆನೇ ವೆಯ್ಟ್ ಮಾಡ್ತಿದ್ದೆ. ಅಂದರೆ ನಾವು ಪ್ಲೇಸ್ಗೆ ಹೋಗಬೇಕು ಅಂತ ಹೋಗಿದ್ದೀವಲ್ಲ, ಅಲ್ಲೇ ನಿಯರೆಸ್ಟೇ ಬ್ಯಾಂಕ್ ಇರೋದು. ಸೊ ಅದಕ್ಕೆ ನಾನು ಈಚೆನೇ ವೆಯ್ಟ್ ಮಾಡ್ತಿದ್ದೆ. ಹಂಗೂ ನಾನು ಸಿಕ್ಕಾಪಟ್ಟೆ ಬಿಸಿಲು ಅಂತ ಸಂಜು ಕಾಲ್ ಮಾಡಿಬಿಟ್ಟು ಗಾಡಿನ ಸೈಡ್ಗೆ ಹಾಕ್ಸ್ಕೊಂಡು ನಾನು ವೆಯ್ಟ್ ಮಾಡ್ತಾಯಿದ್ದೆ ಫೋನ್ ನೋಡಿಕೊಂಡು. ಹಾಗೆ ಜಸ್ಟ್ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಆ್ಯಂಡ್ ಇನ್ನೊಂದು ಏನು ಅಂತಂದರೆ, ಸಂಜು ಮುಗಿಸ್ಕೊಂಡು ಬಂದರು ಅವ್ರಿಗೆ ಹೋಗಿದ್ದ ಕೆಲಸನ. ಸೊ ಬಂದಮೇಲೆ ನಾವು ಹಾಗೆ ಹೊರಟ್ವಿ. ನಾವು ಪ್ಲೇಸ್ಗೆ ಹೋಗ್ಬೇಕಾಗಿತ್ತು ಅಂತ ಹೇಳಿದ್ನಲ್ಲ, ಆ ಪ್ಲೇಸ್ಗೆ. ಆ ಪ್ಲೇಸ್ ಬಂದು ಟಿಪ್ಪು ಸುಲ್ತಾನದ್ದು ಅರಮನೆ. ಬಟ್ ಅದನ್ನು ಬೇರೆ ಏನೋ ಹೇಳ್ತಾರೆ, ಅದು ನಂಗೆ ಎಕ್ಸಾಕ್ಟಾಗಿ ಬರೋದಿಲ್ಲ ಹೇಳಲಿಕ್ಕೆ. ಅಂದರೆ ಅದನ್ನು ಮುಸ್ಲಿಮ್ ಅವರು ಹೆಸ್ರಿರೋದದು, ಅದಕ್ಕೆ ಅದು ನನಗೆ ಅಷ್ಟು ಪ್ರೊನೌನ್ಸಿಯೇಷನ್ ಬರಲಿಲ್ಲ. ಸೊ ಹಾಗಾಗಿ ಅದು ನಂಗೆ ಗೊತ್ತಾಗಲೂ ಇಲ್ಲ. ನಾವು ಹೋದ್ವಿ ನಾವು ಅಲ್ಲಿಗೆ. ಪ್ಲೇಸ್ ಚೆನ್ನಾಗಿದೆ, ಈ ಬೀಚೆಯಿಂದನೇ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಪ್ಲೇಸು. ಅದಕ್ಕೆ ನಾನು ಗಾಡಿ ಪಾರ್ಕ್ ಮಾಡಿ ಹೊರಟ್ವಿ ನಾವು. ಅದನ್ನೇ ಹೇಳ್ತಾ ಇದ್ದೆ ಸಂಜೆಗೆ, ಈಚೆಯಿಂದ ಚೆನ್ನಾಗಿ ಕಾಣಿಸ್ತೈತೆ, ಒಳಗೆ ಹೆಂಗಿದೆಯೋ ಏನೋ ಅಂತ. ಆಮೇಲೆ ಹಂಗೆ ಸಂಜುಗೆ ಏನೋ ರೇಗಿಸ್ತಾ ಇದ್ದೆ ನಾನು. ಸಂಜು ಅಲ್ಲೇ ಹೋಗಿ ವೀಡಿಯೋ ಮಾಡು, ಅಲ್ಲಿ ಇನ್ನೂ ಚೆನ್ನಾಗೈತೆ, ಇಲ್ಲಿಂದ ಏನು ತಗೋತೀಯ ಅಂತ ಹೇಳ್ತಾಯಿದ್ರು. ಅಂದರೆ ನಾನು ಹಿಂಗೇ ವೀಡಿಯೋ ಮಾಡ್ಕೋತೀನಿ ಅಂತ ಅಂದಿದ್ದಕ್ಕೆ ನೋಡ್ತಾ ಇರ್ಬೋದು ಜನ ನೀವು. ಗೈಸ್, ನಾವು ಟಿಪ್ಪು ಸುಲ್ತಾನ್ದು ಅರಮನೆಗೆ ಬಂದಿದ್ದು ಶ್ರೀರಂಗಪಟ್ಟಣದಲ್ಲಿ. ಸೊ ಅದು ಕ್ಲೋಸಿಂಗ್ ಟೈಮು. ನಾವು 4:30ಗೆ ಬಂದು, ಅದು 5 ಗಂಟೆಗೆ ಕ್ಲೋಸಿಂಗ್ ಟೈಮು. ಆ್ಯಂಡ್ ಇನ್ನೊಂದು ಟಿಕೆಟ್ ಅವ್ರು ಕೊಡಲ್ಲ, ಆನ್ಲೈನ್ ಟಿಕೆಟ್ ಅಂತ. ಸೊ ನಾವು ಆನ್ಲೈನಲ್ಲಿ ಟಿಕೆಟ್ ಎಲ್ಲ ಅಪ್ಲೈ ಮಾಡಿ ನಾವು ಹೋಗೋಷ್ಟರಲ್ಲಿ ಆಗುತ್ತೆ, ಟೈಮೇ ಮುಗ್ದೋಗ್ಬಿಡುತ್ತೆ. ಸೊ ನಾವು ಒಳಗೋಗಿ ಏನು ನೋಡಲಿಕ್ಕೂ ಆಗೋದಿಲ್ಲ. ಬೇಗ ಹೋಗಿ ಬೇಗ ಬಂದ್ಬಿಡ್ಬೇಕು. ಇವಾಗ ಆಲ್ರೆಡಿ ಟೈಮ್ ಮುಗೀತು. ಎಲ್ಲ ನೋಡಿ ಹೋಗೋರೆಲ್ಲ ಈಚೆ ಬರ್ತಾ ಇದ್ದಾರೆ, ಹೋಗ್ದವರೆಲ್ಲ. ಸೊ ಹಾಗಾಗಿ ಏನು ಮಾಡೋದಕ್ಕಾಗಲ್ಲ, ಲೇಟ್ ಆಯಿತು ಸ್ವಲ್ಪ. ನಾನು ರೆಡಿನೇ ಆಗಿದೆ, ಬಟ್ ಏನೋ ಸ್ವಲ್ಪ ಸಣ್ಣ ಪುಟ್ಟ ಕಾನ್ವರ್ಸೇಷನ್ ಮಾಡ್ಕೊಂಡು ಬರೋಷ್ಟರಲ್ಲಿ ಸ್ವಲ್ಪ ಟೈಮ್ ಆಯಿತು. ಆ್ಯಂಡ್ ಇನ್ನೊಂದು, ಸಂಜೆ ಸ್ವಲ್ಪ ಬ್ಯಾಂಕಿಗೆ ಹೋಗಿದ್ನಲ್ವ, ಸೊ ಅಲ್ಲೂ ಕೂಡ ಸ್ವಲ್ಪ ಲೇಟ್ ಆಯಿತು, ಅವರು ಮೀಟಿಂಗಲ್ಲಿದ್ದರು ಅಂತ. ಸೊ ಹಾಗಾಗಿ ನೋಡ್ಲಿಕ್ಕಾಗಲಿಲ್ಲ, ಇನ್ನೊಂದ್ಸಲ ಯಾವಾಗಲಾದರೂ ಬರಬೇಕು. ಸಂಜು ಒಂದ್ಸಲ ಫಸ್ಟು ಬಂದಿದ್ನಂತೆ. ಸೊ ಇಲ್ಲಿ ಚೆನ್ನಾಗೈತೆ, ಟಿಪ್ಪು ಸುಲ್ತಾನ್ ಅವ್ರು ಫಸ್ಟು ಗನ್ ಏನೇನು ಯೂಸ್ ಮಾಡಿದ್ರು ಅದೆಲ್ಲ ಇತ್ತು ಅಂತ ಹೇಳ್ತಾ ಇದ್ದ. ಇನ್ನೇನಿತ್ತು?
ಅವ್ರು ಹಾಕೊಳ್ಳೋ ಬಟ್ಟೆ,
ಹಾಂ, ಇನ್ನೇನು?
ಅವ್ರು ಯೂಸ್ ಮಾಡೋ ಗನ್ನು, ಮತ್ತು ಅವ್ರು ಏನೇನು ಥಿಂಗ್ಸ್ ಎಲ್ಲ ಯೂಸ್ ಮಾಡ್ತಿರೋ ಅದೆಲ್ಲ ಇರ್ತದೆ ಒಳಗಡೆ.
ಹಾಂ, ಅದೆಲ್ಲ ಇತ್ತು ಅಂತ ಹೇಳ್ದ ಗೈಸ್. ಅದಕ್ಕೆ ನಾನು ನೋಡೋಣ, ನಾನು ನೋಡಿಲ್ವಲ್ಲ ಅಂತ ಅಂದ್ಕೊಂಡು ಬಂದು, ಬಟ್ ಏನು ಮಾಡೋದು, ಕ್ಲೋಸು. ಅದಕ್ಕೆ ಹೋಗ್ತಾ ಇದ್ದೀವಿ ಇವಾಗ. ಇವಾಗ ಎಲ್ಲಿಗೆ ಕರ್ಕೊಂಡು ಹೋಗ್ತೀಯ ಮತ್ತೆ? ಕ್ಲೋಸ್ ಆಯ್ತಲ್ಲ
ಮನೆ.
ಮನೆ. ಗೈಸ್, ಇಷ್ಟು ದೂರ ಬಂದು ಜಸ್ಟ್ ಒಂದು ರೀಲ್ಸ್ ಮಾಡ್ಕೊಂಡು ಹೋಗ್ತಾ ಇದೀವಿ ನೋಡಿ, ಕ್ಲೋಸ್ ಆಯಿತು ಅಂತ. ಬಟ್ ತುಂಬ ಜನ ಇದ್ದಾರೆ. ಬಟ್ ಆಲ್ಮೋಸ್ಟು ಅವರು ಬ್ರಿಟಿಷ್ ಅವ್ರೇನು ಆಮೇಲೆ ಫಾರಿನ್, ಸಾರಿ ಗೈಸ್, ಫಾರಿನ್ ಅವ್ರು ಕೂಡ ಬಂದಿದ್ರು.
ಫಾರಿನ್.
ಒಳಗೆ ಹೋಗಿದ್ದಿದ್ರೆ ವೀಡಿಯೋ ಮಾಡ್ಕೋತಿದ್ನಲ್ಲ, ಸೊ ಬ್ಯಾಕ್ ಸೈಡಲ್ಲಿ ಕಾಣಿಸ್ತಿದ್ರು. ಬಟ್ ಅವರು ಇವಾಗ ಒಳಗೆ ಹೋದ್ರು. ಎಲ್ಲ ಹೋಗಿ ಒಂದು 10 ಮಿನಿಟ್ಸ್ಗೆಲ್ಲ ಈಚೆ ಬರ್ತಾ ಇದ್ದಾರೆ. ನಾನು ಆ್ಯಕ್ಚುಲಿ ಒಳಗೆ ಹೋಗಿದ್ರು ಕೂಡ ನಾನು ವೀಡಿಯೋ ಮಾಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ, because ಎಲ್ಲ ತೋರಿಸ್ಬೇಕಾಗಿತ್ತಲ್ಲ. ಸೊ ಜಸ್ಟ್ ಹಿಂಗೆ ಹೋಗಿ ಒಂದು ರೀಲ್ಸ್ ಮಾಡ್ಕೊಂಡು ಬರಬೇಕಿತ್ತು ಅಷ್ಟೇ ನಾನು.
ಫೋನ್ ಲವ್ ಮಾಡಲ್ಲ.
ಹಂಗೂ ಕೂಡ ತುಂಬ ಜನ ಬರ್ತಾ ಇದ್ದಾರೆ. ಯಾರಿಗೂ ಗೊತ್ತಿಲ್ಲ ಅನ್ಸುತ್ತೆ I think close ಅಂತ. ಸೊ ಹಾಗಾಗಿ ಫೈನಲಿ ಹೊರ್ಟ್ವಿ ಇವಾಗ ನಾವು. ಒಳಗೂ ಹೋಗ್ಲಿಲ್ಲ, ಏನೂ ಇಲ್ಲ.
ಅದೇನೋ ಗೊತ್ತಿಲ್ಲ, ಕ್ಲೋಸ್ ಆಗಿದ್ರು ಕೂಡ ಇನ್ನೂ ಜನ ಬರ್ತಾನೇ ಇದ್ದರು. ಅಲ್ಲೂ ಕೂಡ ಕ್ಲೋಸ್ ಆಗಿದ್ರು ಜನ ಯಾರೂ ಮೂವ್ನೇ ಆಗ್ತಾ ಇರಲಿಲ್ಲ. ಇನ್ನು ಫೋಟೋಸು ವೀಡಿಯೋಸು ಅಂತ ಅಂದ್ಕೊಂಡು ನಿಂತೇ ಇದ್ದರು. ಆಮೇಲೆ ನಾವು ಸರಿ ಅಂತ ಅಂದ್ಬಿಟ್ಟು ಹೊರಟ್ವಿ. ನಾನು ಸಂಜುಗೆ ಬೇರೆ ಇನ್ನೆಲ್ಲಾದರೂ ಬೇರೆ ಪ್ಲೇಸಿಗೆ ಹೋಗೋಣ, ಇನ್ನೂ ಟೈಮ್ ಇದೆ, ಇಷ್ಟು ಬೇಗ ಮನೆಗೆ ಹೋಗಿ ಏನು ಮಾಡೋದು ಅಂತ ನಾವು ಬೇರೆ ಪ್ಲೇಸಿಗೆ ಹೋದ್ವಿ. ಆಮೇಲೆ ಸರಿ ಆಯಿತು ನೋಡಿ ಎಲ್ಲಾದರೂ ಹೋಗೋಣ ಅಂತ ಅಂದ್ಬಿಟ್ಟು ನಾನು ಈ ಪ್ಲೇಸ್ಗೆ ಯಾವಾಗಲೂ ಹೋಗಬೇಕು ಹೋಗಬೇಕು ಅಂತ ಹೇಳ್ತಾ ಇದ್ದೆ ನಾನು ಈ ಚರ್ಚ್ಗೆ. ಸೊ ಹಾಗಾಗಿ ಸಂಜು ಕರ್ಕೊಬಂದಿದ್ದಾನೆ. ಅಲ್ಲಿ ಗಾಡಿ ಎಲ್ಲ ಸೌಂಡ್ ಅಂದ್ಬಿಟ್ಟು ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಅದು ಯಾವ ಚರ್ಚು ಅಂತ. ಬಟ್ ನಾವು ಈಚೆಯಿಂದ ನೋಡಲಿಕ್ಕೆ ಅದು ಈಚೆ ನೋಡ್ಲಿಕ್ಕೆ ಅದು ಯಾವುದೋ ಫಾರಿನ್ ಪ್ಲೇಸಸ್ ಥರ ಅದು ಈಚೆ ಲುಕ್ ಹಂಗೆ ಕಾಣಿಸುತ್ತೆ. ಸಂಜು ನೋಡಿ ಇಲ್ಲೂ ಕೂಡ ಹೇರ್ ಸರಿ ಮಾಡ್ಕೋತಾ ಇದ್ದಾನೆ ಮಿರರ್ ನೋಡಿಕೊಂಡು. ಎಲ್ಲ ಕಡೆ ಮಿರರ್ ನೋಡ್ಕೊಂಡು ನಿಂತ್ಕೊಳ್ಳೋದೇನೆ. ಸೊ ಇವಾಗ ನಾವು ಒಳಗೆ ಹೊರ್ಟ್ವಿ ನಾವು.
ಗೈಸ್, ನಾನು ಮುಂಚೆ ಎಲ್ಲ ಈ ಪ್ಲೇಸಿಗೆ ಬರಬೇಕು ಅಂತ ಅಂದ್ಕೊಂಡಿದ್ದೆ, ಈ ರೋಡಲ್ಲೆಲ್ಲ ಓಡಾಡಬೇಕಾದ್ರೆ. ಬಟ್ ನಾನು ಬರೋಕ್ಕೆ ಆಗಿರಲಿಲ್ಲ. ಸೊ ಇವಾಗ ಬಂದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಪ್ಲೇಸು. ಅಟ್ಲೀಸ್ಟ್ ಇಲ್ಲಿ ಒಂದು ರೀಲ್ಸ್ಗೆ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ಬಂದಿದ್ದೀನಿ ಇವತ್ತು. ಒಳಗೆ ಅಲೋ ಇದೆಯಾ ಅಥವಾ ಓಪನ್ ಇದೆಯಾ ಏನೋ ಅಂತ ಗೊತ್ತಿಲ್ಲ, ನೋಡೋಣ ಕೇಳ್ಬಿಟ್ಟು. ಆದರೆ ಒಳಗೆ ಹೋಗ್ತೀವಿ, ಇಲ್ಲ ಅಂತಂದರೆ ಜಸ್ಟ್ ರೀಲ್ಸ್ ಮಾಡ್ಕೊಂಡು ಮನೆಗೆ ಹೋಗ್ತೀವಿ. ಆಲ್ಮೋಸ್ಟ್ ಎಲ್ಲ ಫೋಟೋಸ್ ತಗೋತವ್ರೆ, ವಿಡಿಯೋ ಮಾಡ್ತವ್ರೆ.
ನಾನು ಸ್ಲಿಪ್ಪರ್ ಬಿಡೋಣ, ಸ್ಲಿಪ್ಪರ್ ಬಿಟ್ಟು ಒಳಗೆ ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಅಂದರೆ ಅಲ್ಲಿ ಅದೇನೋ ಬೆಲ್ಲೇನೋ ಮಾಡಿದ್ರು, ಅಂದರೆ ಪ್ರೇಯರ್ ಟೈಮ್ ಅನಿಸುತ್ತೆ. ಸೊ ಅದಕ್ಕೆ ಒಳಗೆ ಹೋಗೋಣ ಅಂದ್ಬಿಟ್ಟು ನಾವು ಸ್ಲಿಪ್ಪರ್ ಬಿಡೋಣ ಅಂತ ಹೋದ್ವಿ. ಬಟ್ ನಾವೇನು ಚರ್ಚ್ಗೆಲ್ಲ ಜಾಸ್ತಿ ಹೋಗೋದಿಲ್ಲ, ಅದಕ್ಕೆ ಸರಿ ಬಂದಿದ್ದೀನಲ್ಲ ಹೆಂಗಿದ್ರು ಒಳಗೋಗಿ ನೋಡೋಣ ಅಂತ ಅಂದ್ಕೊಂಡು ಹೋಗೋಣ ಅಂದ್ಕೊಂಡ್ವಿ. ಬಟ್ ಸ್ಲಿಪ್ಪರ್ ಬಿಡೋಕೆ ಹೋದ್ವಲ್ಲ, ಅಲ್ಲಿ ಇನ್ನೂ ಚೆನ್ನಾಗಿತ್ತು ಪ್ಲೇಸಸ್ಸು. ಸೊ ಅದಕ್ಕೆ ನಾನು ಅಲ್ಲಿ ರೀಲ್ಸ್ ಏನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ನಾವು ಒಳಗೆ ಹೋಗಲೇ ಇಲ್ಲ, ಆಮೇಲೆ ಹೋಗೋಣ ಅಂತ ಅಂದ್ಕೊಂಡು ಸುಮ್ಮನಾದೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ ಪ್ಲೇಸು.
ಏನಕ್ಕೆ ಇಷ್ಟಿಲ್ಲ.
ಇಷ್ಟಿಲ್ಲ.
ಇದೆಲ್ಲ ಐತೆ.
ಗೈಸ್, ಪ್ಲೇಸ್ ಮಾತ್ರ ಚೆನ್ನಾಗೈತೆ. ರೀಲ್ಸು ಮತ್ತು ಫೋಟೋಗೆ ಮಾತ್ರ ಮಸ್ತು. ಅಲ್ಲೊಂದು ಏಸುದಿದೆ, ಬನ್ನಿ ತೋರಿಸ್ತೀನಿ ಅದನ್ನು.
ಮಕ್ಕಳನ್ನು ಕೂಡ ಕರ್ಕೊಂಡು ಹೋಗ್ಬೋದು, ಹಾಗೇನಿಲ್ಲ. ಆಟ ಆಡೋದಕ್ಕೆ ಪ್ಲೇಸ್ ಚೆನ್ನಾಗಿದೆ. ಆ್ಯಂಡ್ ಇನ್ನೊಂದು ಪಾರ್ಕ್ ಕೂಡ ಇದೆ ಅಲ್ಲಿ, ಜಾರಬಂಡಿ ಎಲ್ಲ ಮಕ್ಕಳು ಆಟ ಆಡ್ಬೋದು. ಸೊ ಮಕ್ಕಳು ಆಟ ಆಡ್ತಿರ್ತಾರೆ, ನೀವು ಫೋಟೋಸ್ ಎಲ್ಲ ತಗೋಬೋದು. ಸಂಜೆನೂ ಕೂಡ ಅಲ್ಲಿ ಮೈಸೂರ್ದಂತ ಇದೆ, ಬಾ ಫೋಟೋ ತೊಗೊಳ್ಳೋಣ ಅಂದ್ಕೊಂಡು ಕೂಗ್ದ. ಸೊ ನಾನು ಅಲ್ಲಿಗೆ ಹೋಗಿದ್ದೀನಿ ಇವಾಗ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ. ನನಗಂತೂ ಮೈಸೂರು ಅಂದರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೆ ನಾನು ಹೇಳ್ತಾ ಇದ್ದೆ, I love Mysuru, ನಮ್ಮೂರು ಅಂತ ಅಂದ್ಕೊಂಡು. ಸೊ ನಾವು ಫೋಟೋಸ್ ಎಲ್ಲ ತೊಗೊಂಡು ರೀಲ್ಸ್ ಎಲ್ಲ ಮಾಡಿ ಹೊರಡ್ತಾ ಇದ್ದೀವಿ ಇವಾಗ. ಅಂದರೆ ಒಳಗೆ ನಾನು ಹೋಗ್ತೀನಿ, ಸಂಜು ಬರಲ್ಲ, ನಾನು ನೀನು ಹೋಗು, ನಾನು ಇಲ್ಲೇ ಕೂತಿರ್ತೀನಿ ಅಂತ ಅಂತ ಹೇಳಿದ್ರು. ಸೊ ಹಾಗಾಗಿ ಸರಿ ಅಂತ ಅಂದ್ಬಿಟ್ಟು ನಾನೇ ಹೋಗ್ತಾ ಇದ್ದೀನಿ. ಸ್ಲಿಪ್ಪರ್ ಬಿಡಬೇಕು, ಅದಕ್ಕೆ ಸ್ಲಿಪ್ಪರಲ್ಲಿ ಎಲ್ಲಾದರೂ ಬಿಡೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ ನಾನು. ಪ್ಲೇಸ್ ಮಾತ್ರ ನಿಜವಾಗ್ಲೂ ನಿಜವಾಗ್ಲೂ ತುಂಬ ಚೆನ್ನಾಗೈತೆ. ಫೋಟೋಸ್ಗಳು ಮಾತ್ರ ಮಸ್ತಾಗಿ ತೊಗೋಬೋದು. ನಾವು ಕೂಡ ಮಸ್ತ್ ಮಸ್ತಾಗಿ ಫೋಟೋಸ್ ಎಲ್ಲ ತೊಗೊಂಡ್ವಿ. ಸೊ ನಾನಿವಾಗ ಸ್ಲಿಪ್ಪರ್ ಬಿಟ್ಟು ಒಳಗೆ ಹೋಗ್ತಾ ಇದ್ದೀನಿ. ಒಳಗೆ ಹೋಗಿ ವೀಡಿಯೋ ಮಾಡ್ಕೋಬೋದು ಅಂದರೆ ಮಾಡ್ಕೋತೀನಿ, ಇಲ್ಲ ಅಂತಂದರೆ ಇಲ್ಲ. ಸೊ ಹೋಗೋಣ, ನಾನು ಜಾಸ್ತಿ ಒಳಗೆ ಹೋಗಿಲ್ಲ ಯಾವಾಗ್ಲೂ. ಸೊ ಇವಾಗ ಒಳಗೆ ಬಂದೆ ನೋಡಿ. ನಾನು ಕೆಲವ್ರು ನೋಡಿರಲ್ಲ, ಕೆಲವ್ರು ಚರ್ಚ್ಗೆಲ್ಲ ಹೋಗಲ್ಲ ಕೆಲವರು. ಸೊ ಹಾಗಾಗಿ ವೀಡಿಯೋ ಮಾಡ್ಕೊಂಡಿದ್ದೀನಿ ನೋಡಲಿ ಅಂತ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ನಾನು ಆ ದೇವರು ಈ ದೇವರು ಅಂತೆಲ್ಲ ನೋಡಲ್ಲ. ನಾನು ಎಲ್ಲ ದೇವ್ರೂ ನಾನು ಇಷ್ಟಪಡ್ತೀನಿ ಆ್ಯಂಡ್ ನಾನು ನೋಡ್ತೀನಿ ಆ್ಯಂಡ್ ನಂಬ್ತೀನಿ ಕೂಡ. ಆ್ಯಂಡ್ ನಾನು ಇದು ಚೆನ್ನಾಗಿದೆ ಅಂತ ವೀಡಿಯೋ ಮಾಡ್ಕೋತಿದ್ದೆ, ಎಲ್ಲರೂ ಪ್ರೇ ಮಾಡ್ತಾಯಿದ್ರು. ಆ್ಯಂಡ್ ಇನ್ನೊಂದು, ಅಲ್ಲಿ ಯಾರಿಗೂ ಕನ್ನಡ ಬರೋದಿಲ್ಲ, ಅವ್ರು ಬಂದು ವೀಡಿಯೋ ಮಾಡೋಂಗಿಲ್ಲ ಅಂತೇನೋ ಅವರು ತೆಲುಗಲ್ಲ ತಮಿಳಲ್ಲೋ ಏನೋ ಹೇಳಿದ್ರು. ಬಟ್ ನನಗೆ ನಾನು ಕೋಪ ಬಂತು, ನಾನು ಕನ್ನಡ ಅಂತಂದೆ. ಆಮೇಲೆ ಅವರು ಕನ್ನಡ ಬರುತ್ತೆ, ಆಮೇಲೆ ಅವ್ರು ಕನ್ನಡದಲ್ಲಿ ಹೇಳಿದ್ರು ವೀಡಿಯೋ ಮಾಡೋಂಗಿಲ್ಲ ಅಂತ. ಅದಕ್ಕೆ ನಾನು ಹೌದಾ ಸರಿ ಸಾರಿ ನಂಗೆ ಗೊತ್ತಿಲ್ಲ ಅಂದ್ಬಿಟ್ಟು ನಾನು ಈಚೆ ಬಂದುಬಿಟ್ಟೆ ನನ್ನ ಪಾಡಿಗೆ ನಾನು.
ಗೈಸು, ನಾನು ಒಳಗೆ ಹೋಗಿದ್ದೆ. ಏನಂತಂದರೆ ಅಲ್ಲಿ ಒಳಗೆ ವೀಡಿಯೋಸು ಫೋಟೋಸ್ ಏನು ಮಾಡ್ಕೊಳಂಗಿಲ್ಲ. ಹಾಂ, ಹೋಗೋಣವಾ? ಗೈಸ್, ಫೈನಲಿ ಹೊರಟ್ವಿ ಇವಾಗ ನಾವು. ಪ್ಲೇಸ್ ಮಾತ್ರ ಚೆನ್ನಾಗೈತೆ, ಬಟ್ ಒಳಗಡೆ ಅಷ್ಟು ಜನನೇ ಇರಲಿಲ್ಲ. ಎಲ್ಲ ಆಲ್ಮೋಸ್ಟ್ ಇಲ್ಲಿ ಫೋಟೋಸ್ಗೆನೆ ತಗೊಳಕ್ ಬಂದಿದ್ರು ಅನ್ಸುತ್ತೆ. ಎಲ್ಲ ಫೋಟೋಸ್ ಹತ್ರನೇ, ಅಂದ್ರೆ ಈ ಪ್ಲೇಸಲ್ಲೇನೆ ಜನ ಇದ್ದಾರೆ, ಒಳಗಡೆ ಅಷ್ಟು ಇಲ್ವೇ ಇಲ್ಲ. ಸಂಜು ಏನು ಕೊಡಿಸ್ತೇನೆ ಮೆತ್ತಗ್ ಮಳ್ಳಂಗ್ ಹೋಯ್ತಾ ಇದ್ದ ಗೈಸ್. ಆಮೇಲೆ ನಾನು ಹಂಗೆ ಕ್ಯಾಚ್ ಹಾಕೊಂಡು ಗೋಲ್ಗುಪ್ಪ ಕೊಡ್ಸು ಅಂತ ಕರ್ಕೊ ಬಂದಿದ್ದೀನಿ. ಯಾಕೋ ಬ್ಲ್ಯಾಕ್ ಬತ್ತೈತೆ, ಮಳೆ ಕೂಡ ಬರುವ ಆಗಿದೆ.
ಎಷ್ಟು?
ನಾನು ಗೋಲ್ಗುಪ್ಪ ತಿನ್ನೋಣ ಅಂತ ಬಂದೆ. ಗೋಲ್ಗುಪ್ಪ ಮಾತ್ರ ನಿಜವಾಗ್ಲೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಒಂದು ಪ್ಲೇಟ್ ತಿಂದು, ಸಂಜೆ ಒಂದು ಪ್ಲೇಟ್, ನಾನೊಂದು ಪ್ಲೇಟು. ಆಮೇಲೆ ನಂಗೆ ಅದು ಯಾಕೋ ಸಾಕಾಯಿತು ಅಂತ ಅನ್ನಿಸ್ಲಿಲ್ಲ. ಸೊ ಅದಕ್ಕೆ ನಾನು ಇನ್ನೊಂದು ಪ್ಲೇಟ್ ತೊಗೊಂಡೆ ನನಗೆ ಮಾತ್ರ. ಸೊ ಅದಕ್ಕೆ ಸಂಜು ತಿನ್ನಿಸ್ತಾ ಇದ್ದಾನೆ. ನನಗೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅದು, ನಂಗೆ ತುಂಬ ಇಷ್ಟ ಆಯಿತು. ಬಟ್ ಆಮೇಲೆ ಮಳೆ ಬರ್ತಾಯಿತ್ತು. ಮಳೆ ಬರೋದಕ್ಕೂ ಅದು ಖಾರ ಖಾರವಾಗಿ ತಿನ್ನೋದಕ್ಕೂ ಅದು ಒಂಥರ ಸಕ್ಕತ್ತಾಗಿತ್ತು. ಮಳೆ ಸಿಕ್ಕಾಪಟ್ಟೆ ಜೋರಾಗೋಯ್ತು, ಮಳೆಯಲ್ಲೇ ತಿನ್ಕೊಂಡು ಬಂದೋ ನಾವು. ನೀವೇನಾದರೂ ಈ ಚರ್ಚಿಗೆ ಬಂದಾಗ ಮಿಸ್ ಮಾಡದೆ ಪಾನಿಪುರಿ ತಿನ್ನಿ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಟೇಸ್ಟು. ಸೊ ಮಳೆ ಬರಂಗೆ ಆಯ್ತಲ್ಲ ಅಂತ ಇವಾಗ ನಾವು ಹೊರಟ್ವಿ, ಯಾಕಂದರೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಬಟ್ ಇವಾಗ ಸ್ವಲ್ಪ ಕಮ್ಮಿ ಆಗಿದೆ. ಜೋರಾಗಿ ಒಂದೇ ಸರ್ತಿ ಮಳೆ ಹುಯ್ದ್ಬಿಡ್ತಂಗೆ. ಸೊ ಸಂಜು ರೋಡ್ ಕ್ರಾಸ್ ಮಾಡಬೇಕಾದ್ರೆ ಫೋನ್ ಇಟ್ಕೋಬೇಡ, ಹುಷಾರಾಗಿ ನೋಡಿ ರೋಡ್ ಕ್ರಾಸ್ ಮಾಡು ಅಂತ ಹೇಳ್ತಾಯಿದ್ರು. ಆ್ಯಂಡ್ ನಾನು ಅವತ್ತು ನಾನೊಂದು ಸಲ ATMಗೆ ಬಂದಿದ್ನಲ್ಲ, ಸೊ ಅದು ನಾನು ತೊಗೊಬಂದಿದ್ದೆ, ಡಿಕ್ಕಿಲೇ ಇತ್ತು. ಹೆಲ್ಮೆಟ್ ಎತ್ಕೊಳ್ಳೋಣ ಅಂತ ನೋಡಿದ್ನಲ್ಲ, ಅದಕ್ಕೆ ಅದನ್ನು ಕೂಡ ಒಂದು ಸಲ ಚೆಕ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸಂಜು ಸರಿ ಆಯಿತು, ನೋಡೋಣ ನಡಿ ಹೋಗೋಣ, ಏನು ಓಪನ್ ಇರುತ್ತಾ ಏನು ಅಂತ ಹೇಳಿದ್ರು. ಸೊ ಸರಿ ಆಯಿತು ಅಂತ ಅಂದ್ಬಿಟ್ಟು ನಾವು ಹೋಗ್ತಾ ಇದ್ದೀವಿ ಇವಾಗ, ಹೊರಟೋ ನಾವು. ಆ್ಯಂಡ್ ಇನ್ನೊಂದು ಅಲ್ಲಿ ರೈನ್ಬೋ ಕಾಣಿಸ್ತಾಯಿತ್ತು, ಬಟ್ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಅಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಮುಂದೆ ಎಲ್ಲಾದರೂ ಮಾಡ್ಕೊಳ್ಳೋಣ ಅಂತ ಹೋದೆ ನಾನು. ಬಟ್ ಮುಂದೆನೇ ಹೋಗ್ತಾ ಹೋಗ್ತಾ ಅಲ್ಲೇ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು ನೀವು. ಜಸ್ಟ್ ಹಂಗೆ ಸುಮ್ಮನೆ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ ನಾನು. ಬಟ್ ಆಮೇಲೆ ಅದಕ್ಕಿಂತ ಮುಂದೆ ಹೋದ್ಮೇಲೆ ಇನ್ನೂ ಅದಕ್ಕಿಂತ ಚೆನ್ನಾಗಿ ಕಾಣಿಸ್ತೈತೆ, ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂತ. ಅದಕ್ಕೆ ಸಂಜು ವೀಡಿಯೋ ಮಾಡ್ಕೊ ವೀಡಿಯೋ ಮಾಡ್ಕೊ ಅಂತ ಹೇಳಿದ್ರು. ಸೊ ಅದಕ್ಕೆ ನಾನು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದ್ಬಿಟ್ಟು ವೀಡಿಯೋ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ನಾನು ರೈನ್ಬೋನ ಇಷ್ಟು ಹತ್ರದಿಂದ ಇಷ್ಟು ಕ್ಲಿಯರಾಗಿ ನಾನು ಯಾವತ್ತೂ ನೋಡಿಲ್ಲ. ಸೊ ಇದೇ ಫಸ್ಟ್ ಟೈಮ್ ನೋಡ್ತಿರೋದು. ಸೊ ನಂಗೆ ತುಂಬ ಖುಷಿ ಆಯಿತು. ಸೊ ಹಾಗಾಗಿ ನಾನು ಒಂದೆರಡು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಸೊ ಅಲ್ಲಿಂದ ನಾವು ಡೈರೆಕ್ಟಾಗಿ ATM ಹತ್ರ ಹೋದ್ವಿ. ATM ಇವತ್ತಾದ್ರು ಪಿನ್ ಜನ್ರೇಟ್ ಮಾಡ್ಸೋಣ ಅಂತ, ಯಾಕಂದರೆ ತುಂಬ ದಿನ ಆಗಿತ್ತಲ್ಲ, ಮಾಡ್ಸೋಣ ಅಂತ ಹೋಗ್ತೀವಿ, ಬಟ್ ಕೆಲವೊಂದು ಸಲ ಮರ್ತ್ಕೊಂಡೇ ಬಂದುಬಿಡ್ತೀವಿ ಅಂದ್ಬಿಟ್ಟು ಡಿಕ್ಕಿಲೇ ಇಟ್ಕೊಬಿಟ್ಟಿದ್ದೆ ನಾನು. ಈ ಸಲನಾದರೂ ಮಾಡಿಸ್ಲೇಬೇಕು ಅಂತ. ಆ್ಯಂಡ್ ಇನ್ನೊಂದೇನೆಂದರೆ, ನಾನು ಜಸ್ಟ್ ಅದು ಕವರ್ ಇಟ್ಕೊಂಡಿದ್ದೀನಿ. ATM ಎಲ್ಲಪ್ಪ ಅಂತಂದರೆ ATM Sanju ಹತ್ರ ಐತೆ. ಅವನು ಆಮೇಲೆ ATM ನನ್ನ ಹತ್ರ ಐತೆ ಅಂತವನೆ. ನಾನು ಭಯನೇ ಆಗೋಗಿತ್ತು, ಗಾಬರಿನೇ ಎದ್ದೋಗಿದ್ದೆ, ಎಲ್ಲಪ್ಪ ATM ಹಾಳು ಮಾಡ್ಕೊಬಿಟ್ನೆ. ಯಾಕಂದರೆ ಅದು ವಸ್ತು ಇವಾಗ ಬೆಂಗಳೂರಿಂದ ಬರಬೇಕಾದ್ರೆ ಇಸ್ಕೊಬಂದಿದ್ದೆ. ಸೊ ಅಲ್ಲಿ ಜನ ಇದ್ದರು ಅಂತ ನಾವು ವೆಯ್ಟ್ ಮಾಡ್ತಾಯಿದ್ದೋ, ಬಟ್ ನಮ್ಮ ATM work ಆಗಲಿಲ್ಲ. ಸೊ ಹಾಗಾಗಿ ನಾನು ನಾಳೆ ಬರೋಣ ಅಂತ ಹೊರಡ್ತಾ ಇದ್ದೀನಿ.
ಗೈಸ್, ಅದೇನೋ ಗೊತ್ತಿಲ್ಲ ಗೈಸ್, ನನ್ನ ಬ್ಯಾಡ್ ಲಕ್ ಅಂತಲೇ ಹೇಳ್ಬೋದು. ನಾನು ಯಾವಾಗಲೂ ATM ಎತ್ಕೊಂಡು ಪಿನ್ ಜನ್ರೇಟ್ ಮಾಡೋಣ ಅಂತ ಬಂದರೆ ಏನಾದರೂ ಒಂದು ಆಗೇ ಆಗುತ್ತೆ. ಸ್ಟಾರ್ಟಿಂಗ್ ಮಾಡೋದಕ್ಕೂ ಪಿನ್ ಜನ್ರೇಟ್ ಮಾಡೋಣ ಅಂತ ಹೋದ ತಕ್ಷಣ ATM server busy ಅಂತ ಬಂತು. ಸೊ ಹಾಗಾಗಿ ನಾನು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ದೆ. ವೆಯ್ಟ್ ಮಾಡಿ ಆಮೇಲೆ ಟ್ರೈ ಮಾಡಿದ್ರೆ OTP ಬಂದಿದೆ ಅಂತ ಶೋ ಆಗ್ತಿದೆ, ಬಟ್ ನನ್ನ ಫೋನ್ಗೆ OTP ಬಂದೇ ಇರಲಿಲ್ಲ. ಅದೇನೋ ಗೊತ್ತಿಲ್ಲ, ನಾನು ATMಲ್ಲಿ ಅಮೌಂಟ್ ತೊಗೊಳಕ್ಕೆ ಆಗ್ತಿಲ್ಲ. ಸಂಜು ಕೂಡ ATM ಮರ್ತ್ಬಿಟ್ಟು ಬಂದಿದ್ದ. ಸೊ ನನ್ನ ATM ಕೂಡ ಯೂಸ್ ಆಗುತ್ತೆ ಅಂದ್ಕೊಂಡೆ, ಬಟ್ ಯೂಸ್ ಆಗಲೇ ಇಲ್ಲ. ಬಟ್ ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಆಗ್ತಂದರೆ ನಾನು ಬೆಂಗ್ಳೂರಿಗೆ ಹೋಗಬೇಕಾಗುತ್ತೆ, ಯಾಕಂದರೆ ನಂದು ಬೆಂಗಳೂರು ಬ್ರಾಂಚು. ಸೊ ಅದೇ ನನಗೆ ಸ್ವಲ್ಪ ಭಯ ಹೇಳಬೇಕಂದ್ರೆ.
ಸೊ ಹಂಗೆ ಅಲ್ಲಿಂದ ನಾನು ಅಡುಗೆ ಏನಾದರೂ ಮಾಡಬೇಕಲ್ಲ ಅಂತ ಅಂದ್ಬಿಟ್ಟು ಮೊಟ್ಟೆ ತೊಗೊಳ್ಳೋಣ, ಎಗ್ ರೈಸ್ ಮಾಡ್ತೀನಿ ಸಂಜು ಅಂತ ಅಂದ್ಬಿಟ್ಟು ಮೊಟ್ಟೆ ತೊಗೊಳ್ಳೋಣ ಅಂತ ಬಂದೆ ನಾನು. ಸೊ ಮೊಟ್ಟೆ ತೊಗೊಂಡು ಹೋಗ್ತಾ ಇದ್ದೀವಿ. ನಾನು ಗಾಡಿನೇ ಎಲ್ಲೋ ಇತ್ತು, ನಾನೇ ಎಲ್ಲೋ ಹೋಗ್ತಾ ಇದ್ದೆ. ಆ್ಯಂಡ್ ಆಮೇಲೆ ನಾನು ಮೊಟ್ಟೆ ಒಂದೊಂದೇ ಹಾಕ್ಬಿಟ್ಟವ್ರ ಅಂತ ಅಂದ್ಕೊಂಡು ಸಂಜು ಕೇಳ್ತಾ ಇದ್ದೆ. ಆಮೇಲೆ ಒಡೆದೋಗ್ಬಿಡುತ್ತೆ ಅಂತ ಅಂದ್ಕೊಂಡು ಸಂಜು ಏನೋ ನೋಡ್ತಾ ಇದ್ದ ಫೋನಲ್ಲಿ ವಿಡಿಯೋ. ಅಂದರೆ ಇವಾಗ ಗೊತ್ತಲ್ಲ ನಮ್ಮ ಬಾಸ್ದೇ ಸುದ್ದಿ, ಸೊ ಟ್ರೋಲ್ಸ್ ಎಲ್ಲ ಮಾಡಿರ್ತಾರಲ್ಲ, ಅದನ್ನೇನೋ ನೋಡ್ತಾ ಇದ್ರು ಸಂಜು.
ಗೈಸ್, ನಾನು ಇವಾಗ ಜಸ್ಟು ಮನೆಗೆ ಬಂದೆ. ನಾನು ಇವಾಗ ಮೊಟ್ಟೆ ತೊಗೊಬಂದಿದ್ದೀನಿ ಎಗ್ ರೈಸ್ ಮಾಡೋಣ ಅಂತ. ಆ್ಯಂಡ್
ಒಂದು ಪಲ್ಪಿ ಆರೆಂಜ್ ಜ್ಯೂಸ್ ಕೂಡ ತಂದಿದ್ದೀನಿ.
ಇದೇನಂತಂದರೆ ನಾನು ತುಂಬ ದಿವಸದಿಂದ ಕೇಳ್ತಾ ಇದ್ದೆ, ಬಟ್ ಇದೆಲ್ಲೂ ಸಿಗಲಿಲ್ಲ ನನಗೆ. ಸೊ ಇಲ್ಲೇ ನಮ್ಮ ಮನೆ ಹತ್ರನೇ ಒಂದು ಅಂಗಡಿ ಇದೆ, ಸೊ ಅಲ್ಲಿ ಸಿಕ್ತು. ಆ್ಯಂಡ್ ಇನ್ನೊಂದು ನಾನು ಜಾಕ್ ಫ್ರೂಟ್ನ ಇಲ್ಲಿಂದ ಹೋಗ್ಬೇಕಾದ್ರಿಂದ ಬರೋವರೆಗೂ ಕೇಳಿದ್ದೀನಿ ಗೈಸ್. ಅಂದರೆ ಅದು ನನಗೆ ನಾವು ಈ ಸೈಡ್ ಇದ್ದರೆ ಅದು ಆ ಸೈಡಲ್ಲಿತ್ತು, ಅಂದರೆ ರಾಂಗ್ ರೂಟಲ್ಲಿ ಇತ್ತು. ಸೊ ನಾವು ಅಲ್ಲಿ ಹೋಗಿ ತೊಗೊಳಕ್ಕಾಗಲಿಲ್ಲ. ಸರಿ ಬರ್ಬೇಕಾದ್ರೆ ತೊಗೊಳ್ಳೋಣ ಅಂತ ಅಂದ್ಕೊಂಡು, ಸೊ ಬರ್ಬೇಕಾದ್ರೆ ಎಲ್ಲ ಕ್ಲೋಸ್ ಆಗಿ ಹೋಗಿತ್ತು. ಸೊ ಇಲ್ಲೂ ಅಲ್ಲಿಂದ ಶ್ರೀರಂಗಪಟ್ಟಣದಿಂದ ಮೈಸೂರವರೆಗೂ ಕೂಡ ಎಲ್ಲೂ ಸಿಗಲೇ ಇಲ್ಲ. ಮೈಸೂರಲ್ಲಿ ಅಂದರೆ ಎಲ್ಲ ಆ ಕಡೆ ಸೈಡಲ್ಲಿ ಸಿಕ್ತು. ಸೊ ಜಾಕ್ ಫ್ರೂಟ್ ತಿನ್ನಬೇಕು ತಿನ್ನಬೇಕು ಅನ್ನಿಸ್ತಾಯಿತ್ತು, ಬಟ್ ನಂಗೆ ತಿನ್ನೋದಕ್ಕೆ ಆಗಲೇ ಇಲ್ಲ. ಸೊ ನೋಡೋಣ, ಇಲ್ಲೂ ಕೂಡ ಸಿಗಲೇ ಇಲ್ಲ. ಅದಕ್ಕೆ ಸಂಜು ಹೇಳಿದ್ದಾನೆ ಎಗ್ ರೈಸ್ ಎಲ್ಲ ಮಾಡು, ಇಲ್ಲೇ ಎಲ್ಲಾದರೂ ಹೋಗ್ನು ಮತ್ತೆ ನೋಡೋಣ ಅಂತ. ಸೊ ಇವಾಗ ನಾನು ಎಗ್ ರೈಸ್ ಮಾಡೋದಷ್ಟೇ, ತಿನ್ಕೊಂಡು ಮಲ್ಕೋತೀವಲ್ವ. ಸೊ ಹಾಗಾಗಿ ನಾನು ಟಯರ್ಡ್ ಕೂಡ ಆಗಿದ್ದೀನಿ, ವೀಡಿಯೋನೂ ಕೂಡ ಆಲ್ರೆಡಿ ಲೆಂತ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.